ನಮಸ್ತೆ ಸ್ನೇಹಿತರೆ, ನಿಮ್ಮೆಲ್ಲರ ಹಿತೈಷಿ ಆಧ್ಯಾತ್ಮಿಕ ಚಿಂತಕ ಶಿಕ್ಷಕ ಚಿತ್ತಚೇತನ ಜೀವನ ದರ್ಶನ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಇಂದಿನ ವಿಷಯ ನಮ್ಮ ವೃತ್ತಿಯನ್ನ ಸದುಪಯೋಗ ಪಡಿಸ್ಕೊಳ್ಳುವುದು ಹೇಗೆ. ಸ್ನೇಹಿತರೆ, ನಾನು ನಿಮಗೆ ಉದಾಹರಣೆ ಮೂಲಕ ತಿಳಿಸ್ತಾ ಹೋಗ್ತೀನಿ, ಅದನ್ನು ನೀವೆಲ್ಲರೂ ಕೇಳಬಹುದು. ಇಲ್ಲಿ ನಾವು ಸಾಕಷ್ಟು ಜನಕ್ಕೆ ಮೊದಲನೇದಾಗಿ ನಿಮಗೆ ನನ್ನ ಕೋರ್ಸು ಆತ್ಮಸಮೃದ್ಧಿ ಯೋಗದ ಬಗ್ಗೆ ಹೇಳ್ತೀನಿ. ಅದು ಹೇಳೋದಕ್ಕಿಂತ ಮುಂಚೆ ಒಂದೆರಡು ಎಕ್ಸಾಂಪಲ್ಗಳು ಕೊಟ್ಬಿಡ್ತೀನಿ, ಆಗ ನಿಮಗೆ ನಾನು ಹೇಳೋದೆಲ್ಲ ಅರ್ಥ ಆಗುತ್ತೆ. ನೀವು ಸಂಗೀತಗಾರರು ಅಂತ ತಿಳ್ಕೊಳ್ಳಿ. ಈಗ ನಿಮಗೆ ಸಂಗೀತ ಹಾಡಕ್ಕೆ ಬರುತ್ತೆ, ಬಹಳ ವರ್ಷಗಳಿಂದ ನೀವು ಆ ಸಂಗೀತ ರಂಗದಲ್ಲಿದ್ದೀರಾ, ನೀವು ಎಕ್ಸ್ಪರ್ಟ್ ಸ್ಪೆಷಲಿಸ್ಟ್. ಈಗ ನೀವೆಲ್ಲೋ ಹೋಗಿದ್ದೀರಾ, ಒಂದು ಹಾಡು ಹೇಳಿ ಅಂತ ಕೇಳ್ತಾರೆ. ಸುಮ್ಮನೆ ಲಾ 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 ಹಾಂ ಅಷ್ಟೇ ಹಿಂಗಂತ ಅಂದರೆ ಆ ಯಾರು ರಿಕ್ವೆಸ್ಟ್ ಮಾಡಿದ್ರು ಅವ್ರಿಗೆ ಎಷ್ಟು ಬೇಸರ ಆಗುತ್ತೆ ಅಂತಂದರೆ, ಹಾಡು ಹೇಳಿ ನಿಮ್ಮ ವೃತ್ತಿ ಅದು, ನೀವು ಎಲ್ಲೇ ಹೇಳಿದ್ರು ಕೂಡ ಅತ್ಯದ್ಭುತವಾಗಿ ಅದನ್ನು ಎಂಜಾಯ್ ಮಾಡ್ಕೊಂಡು ಹೇಳಬೇಕು. ಆದರೆ ಅದು ಮಾಡೋದಿಲ್ಲ ನೀವು. ಒಬ್ಬ ಅತ್ಯದ್ಭುತವಾದ ನೃತ್ಯಪಟು, ಸೊ ಅವನು ಡ್ಯಾನ್ಸರ್, ಫೇಮಸ್ ಡ್ಯಾನ್ಸರ್, ಒಂದು ಸ್ಟೆಪ್ ಹಾಕು ಅಂತಂದರೆ ಸುಮ್ಮನೆ ಹಿಂಗೆ ಈ ಎಲ್ ಬೋರ್ಡ್ಗಳು ಹಾಕ್ತಾರಲ್ಲ, ಹಿಂಗೆ ಹಿಂಗೆ ಮಾಡಿಬಿಟ್ಟು ಹಾಕ್ದೆ ಅಂತಂದರೆ ಅವನನ್ನು ಯಾರು ನೃತ್ಯಪಟು ಅಂತ ಕರೆಯೋದಿಲ್ಲ, ಡ್ಯಾನ್ಸರ್ ಅಂತ ಕರೆಯೋದಕ್ಕೆ ಸಾಧ್ಯವೇ ಇಲ್ಲ. ಪ್ರತಿಯೊಬ್ಬ ವೃತ್ತಿಪರನಿಗೆ ಆ ಮೂಲವಾಗಿ ಅವನ ಒಂದು ಕೌಶಲ್ಯವನ್ನು, ನೈಪುಣ್ಯತೆಯನ್ನು ತೋರ್ಪಡಿಸೋದಕ್ಕೆ ಒಂದು ವೇದಿಕೆ. ಆ ವೇದಿಕೆ ಲಕ್ಷಾಂತರ ಜನ ಇರಬಹುದು, ಸಾವಿರಾರು ಇರಬಹುದು, ನೂರಾರು ಇರಬಹುದು, ಅಥವಾ ಒಬ್ಬನೇ ಇರಬಹುದು. ನೀವು ಹೇಳಬೇಕಾಗತ್ತೆ. ಆದರೆ ಹೇಳಲಿಲ್ಲ ಅಂದರೆ ಖಂಡಿತವಾಗ್ಲೂ ನೀವು ಆ ವೃತ್ತಿಗೆ ಅವಮಾನ ಮಾಡ್ತಾ ಇದ್ದೀರಾ ಅಂತ ಸಾಕಷ್ಟು ಜನ ಈ ರೀತಿ ಮಾಡ್ತಾರೆ. ಈಗ ನಾನು ಹೇಳೋದನ್ನು ಕೇಳಿಸ್ಕೊಳ್ಳಿ. ಕ್ಲಾಸ್ ಮಾಡ್ತೀನಿ, ಜ್ಞಾನ ಸಮೃದ್ಧಿ ಯೋಗ ಅಂತ. ಒಬ್ಬ ಶಿಕ್ಷಕ ಶಿಕ್ಷಕ ಅಂತಂದರೆ ಬೇರೆಯವರೆಲ್ಲರೂ ಆ ಒಂದು ಟೆಸ್ಟಿಮೋನಿಯಲ್ ವಿಡಿಯೋ ಮಾಡಿಕೊಟ್ಟಿದ್ದಾರೆ. ಆ ಶಿಕ್ಷಕ ಮಾಡಿಕೊಡು ಅಂತಂದಾಗ ಆತ ಏನೂ ತೋರಿಸ್ಲಿಲ್ಲ, ತುಂಬ ಚೆನ್ನಾಗಿತ್ತು, ಬಹಳ ಚೆನ್ನಾಗಿತ್ತು. ಈ ರೀತಿ ಎಕ್ಸ್ಪೆಕ್ಟೇಷನ್ ಅಧಿಕವಾಗಿರ್ತದೆ. ಒಬ್ಬ ಶಿಕ್ಷಕ ಅಂದರೆ ವಾಹ್, ಏನೇನೆಲ್ಲ ಹೇಳ್ತಾನಲ್ಲಪ್ಪ, ಅವನ ದೃಷ್ಟಿಕೋನ ಸಾಮಾನ್ಯ ಜನರಿಗಿಂತ ವಿದ್ಯಾರ್ಥಿಗಳಿಗಿಂತನೂ ಬೇರೆ ರೂಪದಲ್ಲಿರುತ್ತೆ. ಯಾಕೆ ಅಂದರೆ ಅವನು ಸಾಕಷ್ಟು ಅಧ್ಯಯನ ಮಾಡಿರ್ತಾನೆ. ಆ ರೀತಿ ಇಷ್ಟು ವರ್ಷಗಳ ಸಮಯ ಅಧ್ಯಯನ ಮಾಡಿ ಒಬ್ಬ ಶಿಕ್ಷಕ ಮಾತಾಡುವಂತಂದಾಗ ಮಾತಾಡಲಿಲ್ಲ ಅಂತಂದರೆ ಆ ಶಿಕ್ಷಕ ವೃತ್ತಿಗೆ ಅವಮಾನ ಮಾಡ್ದಂಗೆ. ಒಬ್ಬ ಒಬ್ಬರು ಇಬ್ಬರಲ್ಲ, ಸುಮಾರು ಜನ ಆ ರೀತಿ ಶಿಕ್ಷಕರು ಜ್ಞಾನ ಸಮೃದ್ಧಿ ಯೋಗವನ್ನು ಮಾಡಿದ್ಮೇಲೆ ವಿಡಿಯೋ ಮಾಡಿಕೊಡಿ ಅಂತಂದರೆ ಆ ವಿಡಿಯೋವನ್ನು ಯಾವ ಮಟ್ಟದಲ್ಲಿ ಮಾಡಿರ್ತಾರೆ ಅಂದರೆ ಒಬ್ಬ ಸಾಮಾನ್ಯ ಮನುಷ್ಯ ಅದಕ್ಕಿಂತ ಎಷ್ಟೋ ಚೆನ್ನಾಗಿ ಮಾಡಿರ್ತಾನೆ.
ಆದರೆ ತಿಳಿದಂಥವ್ರು ಅದನ್ನು ಮಾಡೋದಕ್ಕೆ ಹೋಗೋದಿಲ್ಲ, ಅದು ಶಿಕ್ಷಕರಾಗಿ ಅದನ್ನು ಮಾಡೋದಕ್ಕೆ ಹೋಗೋದಿಲ್ಲ. ಕಾರಣ ಏನು ಅಂತಂದರೆ ಅವ್ರಿಗೆ ಇಚ್ಛೆ ಇರೋದಿಲ್ಲ. ಅಂದರೆ ಎಲ್ಲಿ ನಾವು ಪ್ರೆಸೆಂಟೇಷನ್ ಕೊಡಬೇಕು, ಎಲ್ಲಿ ನಮ್ಮ ಒಂದು ಕೌಶಲ್ಯ ನೈಪುಣ್ಯತೆಯನ್ನು ವ್ಯಕ್ತಪಡಿಸ್ಬೇಕು ಅನ್ನೋದು ಗೊತ್ತಿಲ್ಲ, ಹೇಗೆ ವ್ಯಕ್ತಪಡಿಸ್ಬೇಕು ಅನ್ನೋದು ಗೊತ್ತಿಲ್ಲ. ಗೊತ್ತಿಲ್ಲದಿರೋದ್ರಿಂದ ಆ ವೃತ್ತಿಗೆ ನಾವು ಅವಮಾನ ಮಾಡಿದಂಗೆ. ಈಗ ನಾನು ಆಧ್ಯಾತ್ಮಿಕ ಚಿಂತಕ, ಶಿಕ್ಷಕ ಅಂತ ಹೇಳ್ಕೊಳ್ತೇನೆ. ಎಲ್ಲ ಹೋದರೂ ಒಂದು ಪ್ರವಚನ ಕೊಡಿ, ಒಂದು ಸತ್ಸಂಗ ಕಾರ್ಯಕ್ರಮ ಏರ್ಪಡಿಸಿ, ವ್ಯಾಖ್ಯಾನ ಯಾವುದೋ ಒಂದು ವಿಷಯದ ಬಗ್ಗೆ ಹೇಳಿ, ಖಂಡಿತವಾಗ್ಲೂ ಅನ್ಲಿಮಿಟಲ್ಲಿ ಹೇಳ್ತೀನಿ, ವಿತೌಟ್ ಪ್ರಿಪರೇಷನ್ ನಾನು ಅಂಜಿಕೆನೇ ಇಲ್ಲ. ನಾನು ಸಾಕಷ್ಟು ಕೋರ್ಸ್ಗಳನ್ನು ಮಾಡಿದ್ದೀನಿ, ಸುಮಾರು ಮುನ್ನೂರ ನಲವತ್ತು ಕೋರ್ಸ್ಗಳನ್ನು ಮಾಡಿದ್ದೀನಿ. ಆ ಕೋರ್ಸ್ಗಳು ಮಾಡಿದಾಗ ನನಗಿಂತ ಹಿರಿಯರಿರಲಿ ಕಿರಿಯರಿರಲಿ, ಅವರು ಹೇಳದೇ ಇದ್ರೂ ಕೂಡ ನಾನು ಅದರಿಂದ ಕಲ್ತಿರೋದನ್ನು ಒಂದು ಗುರುದಕ್ಷಿಣೆ ರೂಪದಲ್ಲಿ ಕೊಡಬೇಕು ಅಂಥೇಳಿ ನಾನು ಅವ್ರಿಗೆ ಆ ಕ್ಲಾಸ್ ಬಗ್ಗೆ ಅತ್ಯದ್ಭುತವಾಗಿ ವರ್ಣವ ವರ್ಣಮಯವಾಗಿ ಎಲ್ಲವನ್ನ ಬಿಡಿಸಿ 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 ಹೇಳ್ತೀನಿ. ಕಾರಣ ಏನು ಅಂದರೆ, ಸೊ ಎರಡು ರೀತಿ ಬೆನಿಫಿಟ್ ಆಗುತ್ತೆ. ಒಂದು, ಯಾರು ಹೇಳ್ಕೊಟ್ರು ನೀವೇನಾದರೂ ನಾನೇನಾದರೂ ಅವ್ರಿಗೆ ವಿಡಿಯೋ ಮಾಡಿಕೊಟ್ಟಿದ್ರೆ ಅವರ ಆಶೀರ್ವಾದಗಳು ನನಗೆ ಸಿಗ್ತದೆ, ಫಸ್ಟ್ ಪಾಯಿಂಟ್. ಸೆಕೆಂಡ್ ಪಾಯಿಂಟ್, ನಾನಾಗ ನಾನು ವಾಲಂಟ್ರಿಯಾಗಿ ಆ ಒಂದು ವಿಡಿಯೋ ಮಾಡಿಕೊಟ್ಟಿರೋದ್ರಿಂದ ನಿಜವಾಗ್ಲೂ ನನಗೆ ಕೃತಜ್ಞತೆಯನ್ನು ನಾನು ಸಲ್ಲಿಸ್ತಾ ಇದ್ದೀನಿ. ನನಗೆ ಆ ವಿದ್ಯೆಗಳು ಕಲೆಗಳು ಒಲಿಯೋದಕ್ಕೆ ನಿಸರ್ಗವೇ ಸಹಾಯ ಮಾಡುತ್ತೆ. ಆದರೆ ನಾನು ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ಒಬ್ಬ ಸಾಮಾನ್ಯನಾಗಿ ಆ ರೀತಿ ವಿಡಿಯೋ ಮಾಡಿದ್ರೆ ಅದನ್ನು ನಾವು ಸ್ವೀಕರಿಸಬಹುದು. ಆದರೆ ಒಬ್ಬ ಶಿಕ್ಷಕನಾಗಿ, ಒಬ್ಬ ಗುರುವಾಗಿ ನಾವು ಬರೀ ಇಷ್ಟು ಇಷ್ಟು ಹೇಳೋದನ್ನು ಇಷ್ಟೇ ಇಷ್ಟು ಹೇಳಿ ಮುಗಿಸ್ಬಿಟ್ರೆ ಹೇಗನ್ಸುತ್ತೆ? ಬಹಳ ಹೊಟ್ಟೆ ಹಸ್ಕೊಂಡು ಬಂದಂಥವನಿಗೆ ನೀವು ಒಂದಗಳು ಅನ್ನ ಕೊಟ್ಟರೆ ಅವನು ಅದನ್ನು ಹೇಗೆ ಸ್ವೀಕರಿಸ್ತಾನೆ, ಹೇಗೆ ನೋಡ್ತಾನೆ? ಖಂಡಿತವಾಗಲೂ ಅಟ್ಲೀಸ್ಟು ಒಂದು ತುತ್ತಾದರೂ ಕೊಟ್ಟರೆ ಪ್ರಸಾದ ಅಂದ್ಕೊಂಡು ಅವನು ಸ್ವೀಕರಿಸ್ತಾನೆ. ಒಂದೊಂದೇ ತುತ್ತು ಒಂದೊಂದೇ ತುತ್ತು ಪ್ರಸಾದಗಳನ್ನು ಇಸ್ಕೊಂಡು ಹೊಟ್ಟೆ ತುಂಬಿಸ್ಕೊಳ್ತಾನೆ. ಆದರೆ ಹೊಟ್ಟೆ ಹಸ್ಕೊಂಡು ಬಂದವನು ಒಂದಗಳು ಮಾತ್ರ ಕೊಟ್ಟರೆ ಹೇಗನ್ಸುತ್ತೆ? ದಯಮಾಡಿ ನೀನು ಅದೇ ರೀತಿ ಮಾಡ್ತಾ ಇದೀಯಾ, ಅದನ್ನು ಮಾಡಬೇಡ. ಯಾವುದೇ ಕಾರಣಕ್ಕೂ ನಿನ್ನ ವೃತ್ತಿರಂಗದಲ್ಲಿ ಯಾರಾದರೂ ನಿನಗೆ ಆ ರೀತಿ ತೋರಿಸು ಅಂದಿದ ತಕ್ಷಣವೇ ಅತ್ಯದ್ಭುತವಾಗಿ ಪ್ರದರ್ಶನ ಮಾಡಬೇಕು. ಯಾರೋ ಒಬ್ಬ ಮ್ಯಾಜಿಕ್ ಮಾಡ್ತಾನೆ, ಸರ್ ಒಂದು ಮ್ಯಾಜಿಕ್ ಮಾಡಿ ತೋರಿಸಿ ಅಂತಂದರೆ ಕುತೂಹಲ ಕಾಯ್ತಾ ಇರಬೇಕು. ಅದು ಅವನು ಬಾಯಿ ಬಿಟ್ಟು ಕೇಳ್ತಾವನೆ ಮ್ಯಾಜಿಕ್ ಮಾಡಿ ತೋರಿಸಿ ಅಂತ. ಕೆಲವರು ಮೆಜಿಷಿಯನ್ ಅವರೇ ಹೋಗಿ ಕೇಳ್ತಾರೆ, ನಾನು ಮ್ಯಾಜಿಕ್ ಮಾಡಲ ಅಂತ, ಮಾಡಿ ಅಂತಾರೆ. ಬಟ್ ಅವ್ರಾಗ ಅವ್ರು ಕೇಳ್ತಾ ಇದ್ದಾರೆ. ಅವ್ರಾಗ ಅವ್ರು ಕೇಳಬೇಕಾದ್ರೆ ನೀವು ಯಾವ ರೀತಿ ಅದು ಉತ್ಸುಕರಾಗಿ ವಂಡರ್ಫುಲ್ ಆಗಿ ಅದನ್ನು ಪ್ರೆಸೆಂಟೇಷನ್ ಕೊಡಬೇಕು ನೀನು, ಅವ್ರು ಖುಷಿ ಪಡಬೇಕು, ಚಪ್ಪಾಳೆ ತಟ್ಟಬೇಕು, ಆ ಮಟ್ಟದಲ್ಲಿ ಹೇಳಬೇಕು. ಅದು ಬಿಟ್ಬಿಟ್ಟು ಮ್ಯಾಜಿಕಾ, ಮ್ಯಾಜಿಕ್ ನಾನೆಲ್ಲ ಮಾಡಲ್ಲ, ಅದು ಬರೀ ಸ್ಟೇಜಲ್ಲಿ ಮಾತ್ರ ಮಾಡೋದು, ಬೇರೆ ಕಡೆ ಎಲ್ಲ ಮಾಡೋಕ್ಕಾಗಲ್ಲ ಅಂತಂದರೆ ಅವನನ್ನು ನಿರಾಸೆ ಮಾಡಿದ್ರಿ. ನಿಜವಾಗ್ಲೂ ಅವನನ್ನು ನಿರಾಸೆ ಮಾಡಲಿಲ್ಲ, ನಿಮ್ಮ ಕೆಲಸಕ್ಕೆ ನೀವೇ ಅವಮಾನ ಮಾಡಿಕೊಂಡ್ರಿ. ದಯಮಾಡಿ ಆ ರೀತಿ ಮಾಡಬೇಡಿ. ಟೈಲರು ಬಟ್ಟೆಗಳನ್ನು ಹೊಲಿಬೇಕು, ವೆಲ್ಡಿಂಗ್ ಮಾಡೋನು ಕಬ್ಬಿಣಗಳನ್ನು ವೆಲ್ಡ್ ಮಾಡಬೇಕು, ಕಾರ್ಪೆಂಟ್ರು ಕೆತ್ತನೆ ಕೆಲಸ ಮಾಡೋನು ಶಿಲ್ಪಗಳನ್ನು ರಚಿಸಬೇಕು. ಪ್ರತಿಯೊಬ್ಬರು ಅವರವರ ವೃತ್ತಿಗಳಲ್ಲಿ ಈ ರೀತಿ ಅವಕಾಶ ಸಿಕ್ಕಿದಾಗ ಉಪಯೋಗಿಸ್ಕೊಳ್ಬೇಕೆ ಹೊರತು ಅದನ್ನೇನಾದರೂ ನೀವು ಉಪಯೋಗ ಮಾಡಲಿಲ್ಲ ಅಂತಂದರೆ ಖಂಡಿತವಾಗ್ಲೂ ನಾವು ಕೆಲಸಕ್ಕೆ ಅವಮಾನ ಮಾಡಿದಾಗೆ. ಆ ರೀತಿಯೆಲ್ಲ ನೀನು ಮಾಡಬೇಡಮ್ಮ. ನಿನಗೆ ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ಸಾಕಷ್ಟು ಜನ ನನ್ನ ಅನುಭವಗಳನ್ನು ನಿನ್ನೊಂದಿಗೆ ಹಂಚ್ಕೊಳ್ತಾ ಇದ್ದೀನಿ. ಯಾವಾಗ ನಾನು ಹೇಳಿದ್ದು ನಿನಗೆ ಅರ್ಥವಾಗುತ್ತೆ, ಮನನ ಮಾಡ್ತೀಯ, ಆಗ ಎಲ್ಲವೂ ಕೂಡ ಅರ್ಥವಾಗುತ್ತೆ. ಯಾರಿಗೆ ಯಾವುದೇ ರೀತಿ ಸಮಸ್ಯೆಗಳಿರಲಿ, ತೊಂದರೆಗಳಿರಲಿ, ಕಷ್ಟಗಳಿರಲಿ, ನೇರವಾಗಿ ಬಂದು ಭೇಟಿ ಮಾಡಿ ನಿಮ್ಮ ಪ್ರಶ್ನೆಗಳನ್ನು ಕಾಮೆಂಟ್ ಮೂಲಕ ತಿಳಿಸಿ ಅಥವಾ ನನ್ನ ವಾಟ್ಸಪ್ ನಂಬರ್ಗೆ ಟೆಕ್ಸ್ಟ್ ಮೆಸೇಜ್ ಇಲ್ಲ ವಾಯ್ಸ್ ಮೆಸೇಜ್ ಕಳಿಸಿ. ನೀವು ಕೇಳುವಂತಹ ಪ್ರಶ್ನೆಗಳನ್ನೇ ಜೀವನ ದರ್ಶನ ಕಾರ್ಯಕ್ರಮದಲ್ಲಿ ಇಂದಿನ ವಿಷಯವಾಗಿ ತೆಗೆದುಕೊಂಡು ಅದನ್ನು ಹೇಳೋದಕ್ಕೆ ಇಷ್ಟಪಡ್ತೀನಿ. ನಮ್ಮ ಚಾನಲನ್ನು ಮೊದಲನೇ ಬಾರಿ ಭೇಟಿ ನೀಡಿದರೆ ತಪ್ಪದೇ ಮರೆಯದೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಈ ವಿಡಿಯೋವನ್ನು ನಿಮ್ಮೆಲ್ಲ ಸ್ನೇಹಿತರಿಗೆ, ಆತ್ಮೀಯರಿಗೆ ಶೇರ್ ಮಾಡಿ. ಎಲ್ರಿಗೂ ಒಳ್ಳೆಯದಾಗಲಿ. ನಾಳೆ ಮತ್ತೆ ಭೇಟಿಯಾಗೋಣ ಮತ್ತಷ್ಟು ಸತ್ವಭರಿತ ವಿಚಾರಗಳೊಂದಿಗೆ. ಎಲ್ಲರೊಳಗಡಗಿರುವ ಭಗವಂತನಿಗೆ ನನ್ನ ಭಕ್ತಿಪೂರ್ವ ಪ್ರಣಾಮಗಳು. ಸರ್ವೇ ಜನೋ ಸುಖಿನೋ ಭವಂತು. ಶುಭರಾತ್ರಿ.